ಸೌರವ್ ತನ್ನ ಹೆಂಡತಿಗೆ ದುಬೈನಿಂದ ಸಾಕಷ್ಟು ಹಣವನ್ನು ಕಳುಹಿಸುತ್ತಿದ್ದನು. ತನ್ನ ಇಬ್ಬರು ಹೆಣ್ಣು ಮಕ್ಕಳಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡಿಸಬೇಕು ಎಂದು ಹೆಂಡತಿಗೆ ಹೇಳಿದನು. ಗರಿಮಾ ಹುಡುಗಿಯರನ್ನು ಒಳ್ಳೆಯ ಶಾಲೆಗೆ ಸೇರಿಸಿದಾಗ ಅತ್ತಿಗೆ ಅನಾಮಿಕಾ ಅಸೂಯೆ ಪಟ್ಟು ಯಾರಿಗೋ ಹಣ ನೀಡಿ ಸೌರವ್ನನ್ನು ದುಬೈನಲ್ಲಿ ಕೊಲ್ಲಲು ಹೇಳುತ್ತಾಳೆ. ಯಾಕಂದರೆ ಗರಿಮಾ ಮತ್ತು ಅವಳ ಹೆಣ್ಣು ಮಕ್ಕಳು ಹಸಿವಿನಿಂದ ಸಾಯಲು. ಆದರೆ ಅವಳು ಅಂದುಕೊಂಡಂತೆ ಏನೂ ನಡೆಯುವುದಿಲ್ಲ. ಪ್ರತಿ ತಿಂಗಳು ಗರಿಮಾಳಿಗೆ ಸೌರವ್ನ ಹೆಸರಲ್ಲಿ ಹಣ ಬರುತ್ತಲೇ ಇತ್ತು. ಅತ್ತಿಗೆ ಅನಾಮಿಕಾ ಸೌರವ್ ಸತ್ತಿದ್ದಾನೆ, ಗರಿಮಾಳ ಪ್ರಿಯಕರ ಅವಳಿಗೆ ಹಣ ಕಳುಹಿಸುತ್ತಿದ್ದಾನೆ ಎಂದು ಆಪಾದನೆ ಹೊರಿಸಿ ಮನೆಯಿಂದ ಹೊರಹಾಕುತ್ತಾರೆ. ಬೆಳಗ್ಗೆ ಬಾಗಿಲು ತೆರೆದ ಅತ್ತಿಗೆಯ ಕಂಗಳು ನಂಬಲಾಗದೆ ಆಶ್ಚರ್ಯದಿಂದ ದೊಡ್ಡದಾಯಿತು. ಯಾಕಂದ್ರೆ ಹೊರಗೆ ಸೌರವ್ ವಿದೇಶದಿಂದ ಭಾರೀ ಮೊತ್ತದ ಡ್ರಾಫ್ಟ್ ಕಳಿಸಿದ್ದನು. ನೋಟಿನ ಕಂತೆ ಕೈಯಲ್ಲಿಡಿದು ಮನೆಯ ಪ್ರತಿ ಸದಸ್ಯರು ಆಶ್ಚರ್ಯಚಕಿತ ಕಂಗಳಿಂದ ಹಣವನ್ನು ನೋಡುತ್ತಿದ್ದರು. ಬಡತನದಲ್ಲಿ ಬದುಕುವ ಕುಟುಂಬಕ್ಕೆ ಈ ನೋಟಿನ ಕಂತೆ ಯಾವುದೇ ನಿಧಿಗಿಂತ ಕಮ್ಮಿ ಇರಲಿಲ್ಲ. ಅತ್ತಿಗೆ, ನಾವಿವಾಗ ಮಜಾ ಮಾಡಬಹುದು. ಸೌರವಣ್ಣ ಪ್ರತಿ ತಿಂಗಳು ವಿದೇಶದಿಂದ ಹೀಗೆ ಹಣ ಕಳುಹಿಸುತ್ತಾನೆ ಅಲ್ವಾ? ಅತ್ತಿಗೆ ನಾದಿನಿ ಸೇರಿ ಮನಬಂದಂತೆ ಶಾಪಿಂಗ್ ಮಾಡಬಹುದು, ಇಷ್ಟದ ಆಹಾರ ತಯಾರಿಸಿ ತಿನ್ಬಹುದು ಅಂತ ಅತ್ತಿಗೆ ಅನಾಮಿಕಾ ಗರಿಮಾಳಿಗೆ ಬೆಣ್ಣೆ ಹಚ್ಚುತ್ತಾ ಹೇಳಿದಳು. ಗರಿಮಾ ಗಂಭೀರವಾಗಿ ಮುಗುಳ್ನಕ್ಕಳಷ್ಟೇ. ಗರಿಮಾ ಕೂಡ ಖುಷಿಯಾಗಿದ್ದಳು. ಆದರೆ ಒಂದು ತಿಂಗಳು ಎಷ್ಟು ವೆಚ್ಚವಾಗುತ್ತದೆ ಎಂಬುದು ಅವಳಿಗೆ ಮಾತ್ರ ತಿಳಿದಿತ್ತು. ಪುಟ್ಟ ಪುಟ್ಟ ಇಬ್ಬರು ಹೆಣ್ಣು ಮಕ್ಕಳು, ಮನೆಯ ಪರಿಸ್ಥಿತಿಯನ್ನು ಯಾವುದೇ ರೀತಿಯಲ್ಲಿ ನಿಯಂತ್ರಿಸಲು ಆಗುತ್ತಿಲ್ಲ ಎಂದು ತುಂಬು ಯೌವನದಲ್ಲೇ ಸೌರವ್ ಹೆಂಡತಿ ಮಕ್ಕಳನ್ನು ಬಿಟ್ಟು ವಿದೇಶ ಸೇರಿದ್ದ. ನೀವು ಅರ್ಧದಷ್ಟು ಹಣವನ್ನು ನನಗೆ ಕೊಡಿ, ಮನೆ ಸಾಮಾನುಗಳನ್ನು ಖರೀದಿಸಲು ಎಂದು ಅತ್ತಿಗೆ ಅನಾಮಿಕಾ ಗರಿಮಾಳಿಂದ ಅರ್ಧದಷ್ಟು ಹಣವನ್ನು ತೆಗೆದುಕೊಂಡು ತನ್ನ ಬಳಿ ಇಟ್ಟುಕೊಂಡಳು. ಗರಿಮಾಳಿಗೆ ಅಪೇಕ್ಷಿಸಲಾಗುತ್ತದೆಯೇ? ಅವಳು ಹಾ ಎಂದು ತಲೆ ಅಲ್ಲಾಡಿಸಿದ್ದಳು. ಇದ್ದಕ್ಕಿದ್ದಂತೆ ಗರಿಮಾಳ ಮೊಬೈಲ್ಗೆ ವಿದೇಶದಿಂದ ಸೌರವ್ನ ಕರೆ ಬಂತು. ಗರಿಮಾಳ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಅತ್ತಿಗೆ ಕರೆಯನ್ನು ಸ್ವೀಕರಿಸಿ ಮುಂದಿನ ತಿಂಗಳು ಹೆಚ್ಚು ಹಣವನ್ನು ಕಳುಹಿಸಲು ಅಣ್ಣನಿಗೆ ಹೇಳಿ, ನಮಗೆ ಹೊಸ ಮನೆ ನಿರ್ಮಿಸಬೇಕಿದೆ. ಅತ್ತಿಗೆ ಅನಾಮಿಕಾ ಗರಿಮಾಳನ್ನು ಮುದ್ದು ಮಾಡುತ್ತಾ ಹೇಳಿದಳು. ಗರಿಮಾ ಕರೆ ಸ್ವೀಕರಿಸಿದಳು. ಮತ್ತೊಂದೆಡೆ ಸೌರವ್ ಎಲ್ಲರ ಯೋಗಕ್ಷೇಮವನ್ನು ಕೇಳಲು ಪ್ರಾರಂಭಿಸಿದನು. ಎಲ್ಲರೂ ಪ್ರೀತಿಯಿಂದ ಮೊಬೈಲ್ನ ಮುಂದೆ ನೆರೆದಿದ್ದರು. ಗರಿಮಾ ಮುಗುಳ್ನಗುತ್ತಾ ಎಲ್ಲರ ವಿಶೇಷಗಳನ್ನು ಫೋನ್ನಲ್ಲಿ ಸೌರವ್ ಜೊತೆ ಹಂಚಿಕೊಳ್ಳುತ್ತಿದ್ದಳು. ನಾನು ಸ್ವಲ್ಪ ಹೆಚ್ಚು ಹಣ ಕಳುಹಿಸಿದ್ದೀನಿ. ದಿನನಿತ್ಯದ ಸಾಮಗ್ರಿಗಳನ್ನು ಖರೀದಿಸಿ ಉಳಿದ ಹಣದಲ್ಲಿ ಮಕ್ಕಳನ್ನು ಯಾವುದಾದ್ರೂ ಉತ್ತಮ ಶಾಲೆಗೆ ಸೇರಿಸು. ಇಲ್ಲಿ ಕೆಲಸ ಮಾಡೋದು ತುಂಬ ಕಷ್ಟ. ಹೆಚ್ಚು ಸಮಯ ನನಗೆ ವಿದೇಶದಲ್ಲಿ ನಿಲ್ಲಲು ಸಾಧ್ಯ ಇಲ್ಲ. ನಮ್ಮ ಹೆಣ್ಣು ಮಕ್ಕಳಿಗೆ ಉತ್ತಮ ಭವಿಷ್ಯ ನಿರ್ಮಾಣವಾಗಲಿ. ನಾನು ಅವರ ಶಾಲೆಯ ಶುಲ್ಕವನ್ನು ಪ್ರತಿ ತಿಂಗಳು ಕಳುಹಿಸುತ್ತಲೇ ಇರುತ್ತೇನೆ. ಸುಮ್ಮನೆ ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಖರ್ಚುಗಳನ್ನು ಕಡಿಮೆ ಮಾಡಬೇಕಾಗಿ ಬಂದರೆ ಅದನ್ನು ಕಡಿಮೆ ಮಾಡಿ. ಸೌರವ್ನ ಮಾತಿಗೆ ಗರಿಮಾ ಕೆಲವು ಕ್ಷಣ ಮೌನವಾದಳು. ಲೌಡ್ ಸ್ಪೀಕರ್ ಆನ್ ಆಗಿತ್ತು. ಎಲ್ಲರೂ ಈ ವಿಷಯಗಳನ್ನು ಕೇಳುತ್ತಿದ್ದರು.
Okay mummy.
ಅನಾಮಿಕಳ ಮುಖ ವಿವರಣವಾಯಿತು. ನಾವಿನ್ನೆಲ್ಲಿ ನಮ್ಮ ಕಾರ್ಯಗಳನ್ನು ನಡೆಸುವುದು? ಅಲ್ಲಿ ಸೌರವಣ್ಣ ಸಂಪೂರ್ಣ ಯೋಜನೆಯೊಂದಿಗೆ ಕುಳಿತಿದ್ದಾರೆ. ಹಣವನ್ನು ಗರಿಮಾ ಮುಂದೆ ಎಸೆದು ಎದ್ದು ತನ್ನ ಕೋಣೆಗೆ ಹೋದಳು ಅತ್ತಿಗೆ ಅನಾಮಿಕಾ.
ಅವಳನ್ನು ಹಿಂಬಾಲಿಸಿ ಅವಳ ಪತಿಯು ಗರಿಮಾಳ ಮೇಲೆ ದ್ವೇಷದ ನೋಟ ಬೀರುತ್ತಾ ಒಳಗೆ ಹೋದನು. ಗರಿಮಾಳಿಗೆ ಅವರ ವರ್ತನೆ ಬೇಸರ ತರಿಸಿತ್ತಾದರೂ ಅವಳು ಸೌರವ್ ಹೇಳಿದ್ದನ್ನೇ ಬಯಸಿದ್ದಳು. ಇಬ್ಬರು ಮಕ್ಕಳಿಗೆ ಶಾಲೆಗೆ ಹೋಗುವ ವಯಸ್ಸಾಗಿತ್ತು. ಆದರೆ ಇಲ್ಲಿವರೆಗೆ ಅವರ ಶಿಕ್ಷಣದ ಬಗ್ಗೆ ಯೋಚಿಸಿರಲಿಲ್ಲ. ಸೌರವ್ ಮಕ್ಕಳ ಶಿಕ್ಷಣದ ಬಗ್ಗೆ ಒತ್ತಿ ಹೇಳಿದ್ದರಿಂದ ಗರಿಮಾ ಒಪ್ಪಿಕೊಳ್ಳಬೇಕಾಯಿತು. ಆ ದಿನ ಗರಿಮಾ ಮಕ್ಕಳನ್ನು ಕರೆದುಕೊಂಡು ಬರಲು ಶಾಲೆಗೆ ಹೋಗಿದ್ದಳು. ಹಿಂದಿರುಗುವಾಗ ಟ್ರಾಫಿಕ್ನಿಂದಾಗಿ ಸ್ವಲ್ಪ ತಡವಾಯಿತು. ಮನೆಗೆ ಬರುವಷ್ಟರಲ್ಲಿ ಸುಸ್ತಾಗಿದ್ದಳು. ಮನೆಯಲ್ಲಿ ಅಸಾಧಾರಣ ಮೌನವಿತ್ತು. ಗರಿಮಾ ಮತ್ತು ಅವಳ ಅತ್ತಿಗೆ ಪ್ರತಿದಿನವೂ ಸರದಿಯಂತೆ ಅಡುಗೆ ಮಾಡುತ್ತಿದ್ದರು. ಇಂದು ಗರಿಮಾ ಅತ್ತಿಗೆ ಅನಾಮಿಕಳ ಸರದಿ. ಹುಡುಗಿಯರಿಬ್ಬರೂ ಹಸಿವಿನಿಂದ ಕಂಗಾಲಾಗಿದ್ದರು. ಮಕ್ಕಳೇ, ಹೋಗಿ ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ, ನಾನು ನಿಮಗೆ ಇಬ್ಬರಿಗೂ ಊಟ ಬಡಿಸುತ್ತೇನೆ ಎಂದು ಗರಿಮಾ ಪ್ರೀತಿಯಿಂದ ತನ್ನಿಬ್ಬರು ಮಕ್ಕಳಿಗೂ ಹೇಳಿದಳು. ದುಬಾರಿ ಶಾಲೆಗೆ ಸೇರಿಸಿದ ಕಾರಣ ಮಕ್ಕಳಿಬ್ಬರು ಅಧ್ಯಯನದಲ್ಲಿ ಉತ್ತಮ ಪ್ರಗತಿಯನ್ನು ಪಡೆದಿದ್ದರು. ಗರಿಮಾ ನೇರವಾಗಿ ಅಡುಗೆ ಮನೆಗೆ ಬಂದಳು. ಆದರೆ ಅಡುಗೆ ಮನೆ ಪ್ರವೇಶಿಸಿದ ತಕ್ಷಣ ಅವಳ ಹೃದಯ ಬಡಿತ ತಪ್ಪಿತು. ಮುಂದೆ ಒಂದು ಪಾತ್ರೆಯಲ್ಲಿ ತರಕಾರಿಗಳನ್ನು ಇಡಲಾಗಿತ್ತು. ಗರಿಮಾ ಇನ್ನೊಂದು ಪಾತ್ರೆಯ ಮುಚ್ಚಳವನ್ನು ಎತ್ತಿದಳು. ಒಳಗೆ ಸಾಕಷ್ಟು ನೀರಿತ್ತು. ಅದರೊಳಗೆ ಎರಡು ಆಲೂಗಡ್ಡೆಗಳಿದ್ದವು. ಗರಿಮಾ ಆತಂಕದಿಂದ ಕ್ಯಾಸ್ಟ್ರೋಲ್ ಮುಚ್ಚಳವನ್ನು ಎತ್ತಿದಳು. ಅದರಲ್ಲಿ ಒಂದೇ ಒಂದು ರೊಟ್ಟಿ ಇತ್ತು. ಗರಿಮಾ ಗಡಿಯಾರ ನೋಡಿದಳು. 3 ಗಂಟೆಯಾಗಿತ್ತು. ಮಕ್ಕಳು ತುಂಬ ಹಸಿದಿದ್ದರು ಮತ್ತು ಅವರು ಇಂಥ ತರಕಾರಿಗಳನ್ನು ಮಾತ್ರ ತಿನ್ನಲು ಸಾಧ್ಯವಿರಲಿಲ್ಲ. ಗರಿಮಾ ಅತ್ತಿಗೆಯನ್ನು ಕರೆದಳು. ಅನಾಮಿಕಾ, ಅನಾಮಿಕಾ, ಇವತ್ತು ಯಾಕೆ ಇಷ್ಟು ಕಡಿಮೆ ತಿಂಡಿ ತಯಾರು ಮಾಡಿದ್ದೀರಾ ಅಂತ ಗರಿಮಾ ನಮ್ರವಾಗಿ ಕೇಳಿದಳು. ಆದರೆ ಯಾವುದೋ ಕೆಲಸದ ನಿಮಿತ್ತ ಅಡುಗೆ ಮನೆಗೆ ಬರುತ್ತಿದ್ದ ಅನಾಮಿಕಾ ತಕ್ಷಣ ತನ್ನ ಕೈಯಲ್ಲಿದ್ದ ಗ್ಲಾಸನ್ನು ನೆಲಕ್ಕೆ ಬಡಿದು ಮಾತಾಡಿದಳು. ಊಟ ಕಮ್ಮಿ ಯಾಕೆ ಮಾಡಿದ್ಯಾ? ಊಟ ರುಚಿ ಇಲ್ಲ ಯಾಕೆ? ಇವತ್ತು ಆಲೂಗಡ್ಡೆಯ ಪದಾರ್ಥ ಯಾಕೆ ಮಾಡಿದ್ಯಾ? ಇವತ್ತು ಸಾಂಬಾರ್ ಯಾಕೆ ಮಾಡಿದ್ಯಾ? ಇದು ದೊಡ್ಡ ಸಮಸ್ಯೆ ಆಯ್ತಲ್ವಾ ನಿಮ್ದು ಮತ್ತು ನಿಮ್ಮ ಮಕ್ಕಳಿಬ್ಬರದು? ನಿಮ್ಮ ಗಂಡ ಗಳಿಸಿದ ಹಣವನ್ನೆಲ್ಲ ನಿಮ್ಮ ಮಕ್ಕಳಿಬ್ಬರಿಗಾಗಿ ದುಬಾರಿ ಶಾಲೆಯಲ್ಲಿ ಕಟ್ತೀರ ತಾನೆ? ನನ್ನ ಗಂಡನ ಮಾಮೂಲಿ ಸಂಬಳದಲ್ಲಿ ಈ ಮನೆ ಮತ್ತು ಅದರ ಎಲ್ಲ ಖರ್ಚುಗಳು ನಡೆಯುತ್ತಿವೆ. ನನ್ನ ಗಂಡನ ಮಾಮೂಲಿ ಸಂಬಳದಲ್ಲಿ ಇದನ್ನು ಮಾತ್ರ ತಯಾರಿಸಲು ಸಾಧ್ಯ. ನಿಮಗೆ ಈ ಪದಾರ್ಥಗಳನ್ನು ತಿನ್ನಲು ಇಷ್ಟವಿಲ್ಲದಿದ್ರೆ ಹೆಚ್ಚು ಯೋಚಿಸಿ ಕಾಲ ಕಳಿಬೇಡಿ. ಹೇಗಿದ್ರೂ ಈ ಅಡುಗೆಗಳನ್ನೆಲ್ಲ ನಾನು ಮಾಡಿದ್ದು ರಾಕೇಶ್ಗಾಗಿ. ಹೊರಡಿ ಇಲ್ಲಿಂದ. ಅತ್ತಿಗೆ ಗರಿಮಾಳನ್ನು ಪಕ್ಕಕ್ಕೆ ಸರಿಸಿ ಪಾತ್ರೆಯಲ್ಲಿದ್ದ ಪದಾರ್ಥ ಮತ್ತು ಕಾಸ್ಟ್ರೋಲ್ನಲ್ಲಿದ್ದ ರೊಟ್ಟಿಯನ್ನು ಒಂದು ಬಟ್ಟಲಿಗೆ ಹಾಕಿ ಮುಚ್ಚಳ ಮುಚ್ಚಿ ತನ್ನ ಕೋಣೆಗೆ ತೆಗೆದುಕೊಂಡು ಹೋದಳು. ಗರಿಮಾ ದಿಗ್ಭ್ರಮೆಯಿಂದ ಅನಾಮಿಕಳ ಮುಖವನ್ನು ನೋಡುತ್ತಿದ್ದಳು. ಯಾವತ್ತೂ ಗರಿಮಾ ಆಹಾರದ ಬಗ್ಗೆ ದೂರು ಹೇಳಿರಲಿಲ್ಲ. ಮನೆಯಲ್ಲಿ ಏನೇ ತಯಾರಿಸಿದ್ರೂ ದೇವರಿಗೆ ಕೃತಜ್ಞತೆ ಸಲ್ಲಿಸಿ ಎಲ್ಲರೂ ಒಟ್ಟಿಗೆ ತಿನ್ನುತ್ತಿದ್ದರು. ಅನಾಮಿಕ ಅಂದ ಹಾಗೆ ಸೌರವ್ ಕಳುಹಿಸಿದ ಹಣವನ್ನೆಲ್ಲ ಗರಿಮಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ವ್ಯಯಿಸುತ್ತಿರಲಿಲ್ಲ. ತನಗೆ ಬಂದ ಹಣದಲ್ಲಿ ದೊಡ್ಡ ಮೊತ್ತವನ್ನು ಮೈದುನ ಮನೆ ಖರ್ಚಿಗೆಂದು ತನ್ನಿಂದ ಪಡೆಯುತ್ತಿದ್ದನು. ಮಕ್ಕಳಿಬ್ಬರು ಕೈಕಾಲು ಮುಖ ತೊಳೆದು ಅಡುಗೆ ಮನೆಗೆ ಬಂದು ಊಟ ಕೇಳುತ್ತಿದ್ದರು. ನೀವಿಬ್ಬರು ಒಳಗೆ ಕೋಣೆಯಲ್ಲಿ ಕೂತಿರಿ, ನಾನು ಆಮ್ಲೆಟ್ ತಯಾರಿಸಿ ತರುತ್ತೀನಿ ಅಂದಳು ಗರಿಮಾ. ತಂಗಳನ್ನದ ಜೊತೆಗೆ ಅಂದು ಆಮ್ಲೆಟ್ ಅನ್ನು ಎರಡು ಭಾಗ ಮಾಡಿಕೊಟ್ಟಳು. ಗರಿಮಾಳಿಗೂ ತುಂಬ ಹಸಿವಾಗಿತ್ತು. ಆದರೆ ಫ್ರಿಜ್ನಲ್ಲಿಯೂ ಏನೂ ಇರಲಿಲ್ಲ. ಇನ್ನೊಂದೆಡೆ ಅನಾಮಿಕಳ ಮಾತಿನಿಂದ ಚಿಂತೆಗೀಡಾಗಿದ್ದಳು. ಮಕ್ಕಳಿಬ್ಬರನ್ನು ಉತ್ತಮ ಶಾಲೆಗೆ ಸೇರಿಸಿದ ನಂತರ ಅನಾಮಿಕ ತನ್ನೊಂದಿಗೆ ನಡೆದುಕೊಳ್ಳುವ ರೀತಿ ತುಂಬ ಬದಲಾಗಿತ್ತು. ಆದರೆ ಯಾಕೆ ಎಂದು ಮಾತ್ರ ಗರಿಮಾಳಿಗೆ ತಿಳಿಯುತ್ತಿರಲಿಲ್ಲ.
ಮರುದಿನ ಮಕ್ಕಳಿಬ್ಬರ ರಿಸಲ್ಟ್ ಬಂದಿತ್ತು. ಅದೇ ದಿನ ಅನಾಮಿಕಾಳ ಮಗನ ರಿಸಲ್ಟ್ ಕೂಡ ಬಂದಿತ್ತು. ಅವನು ಊರಿನ ಒಂದು ಸಾಧಾರಣ ಶಾಲೆಗೆ ಹೋಗುತ್ತಿದ್ದ. ಗರಿಮಾಳ ಮಕ್ಕಳಿಬ್ಬರು ಉತ್ತಮ ಅಂಕಗಳು ದೊರಕಿತ್ತು. ಅವರೀಗ ಸಲೀಸಾಗಿ ಇಂಗ್ಲಿಷ್ ಕೂಡ ಮಾತಾಡುತ್ತಿದ್ದರು. ಗರಿಮಾಳಿಗೆ ತುಂಬ ಹೆಮ್ಮೆಯಾಯಿತು. ಅನಾಮಿಕಳ ಮಗ ರಿಪೋರ್ಟ್ ಕಾರ್ಡ್ ತಂದಾಗ ಅವನ ಮುಖ ಸಪ್ಪೆಯಾಗಿತ್ತು. ಏನಾಯಿತು ಮಗು, ರಿಸಲ್ಟ್ ಹೇಗಿದೆ ನಿನ್ನದು? ಗರಿಮಾ ಪ್ರೀತಿಯಿಂದಲೇ ಕೇಳಿದಳು. ಆದರೆ ಅವನು ರಿಪೋರ್ಟ್ ಕಾರ್ಡ್ ಟೇಬಲ್ ಮೇಲೆ ಎಸೆದು ಕೋಣೆಗೆ ಓಡಿದನು. ಅನಾಮಿಕಾ ಅಲ್ಲೇ ಕೂತು ತರಕಾರಿ ಕಟ್ ಮಾಡುತ್ತಿದ್ದವಳು ಒಮ್ಮೆಲೆ ಹೇಳಿದಳು, ನೀವು ನನ್ನ ಮಗನ ಬಗ್ಗೆ ಚಿಂತಿಸುವ ಅಗತ್ಯ ಇಲ್ಲ. ಊರಿನ ಸಾಧಾರಣ ಶಾಲೆಯಲ್ಲಿ ಎಷ್ಟು ಕಲಿಸ್ತಾರೆ. ನಿಮ್ಮ ಮಕ್ಕಳೊಂದಿಗೆ ನನ್ನ ಮಗನ ಅಡ್ಮಿಷನ್ ಉತ್ತಮ ಶಾಲೆಯಲ್ಲಿ ಮಾಡಲಾಗ್ಲಿಲ್ಲ ತಾನೆ? ಈಗ ಬಂದು ನಮ್ಮ ನೋವು ಕೇಳುತ್ತೀರಾ? ಅನಾಮಿಕಳ ದ್ವೇಷ ತುಂಬಿದ ಮಾತುಗಳಿಂದ ಗರಿಮಾ ದಂಗಾದಳು. ಅನಾಮಿಕಳ ಮನಸ್ಸಲ್ಲೂ ತನ್ನ ಮಕ್ಕಳು ದುಬಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಬೇಕು ಎಂಬ ಆಸೆ ಇತ್ತು. ಅದನ್ನೇ ಈ ರೀತಿ ಹೇಳಿಯೂ ಬಿಟ್ಟಳು. ಗರಿಮಾ ಹಣದ ಲೆಕ್ಕ ಹಾಕಿದಳು. ಆದರೆ ಸೌರವ್ ಕಳುಹಿಸಿದ ಹಣದಿಂದ ಮತ್ತೊಂದು ಮಗುವಿನ ಶಿಕ್ಷಣದ ವೆಚ್ಚವನ್ನು ಪೂರೈಸಲು ಸಾಧ್ಯವಿರಲಿಲ್ಲ. ಯಾಕಂದ್ರೆ ಮೈದುನ ರಾಕೇಶ್ ಮನೆಯ ಖರ್ಚಿಗೆಂದು ಗರಿಮಾಳಿಂದ ಸಾಕಷ್ಟು ಹಣ ತೆಗೆದುಕೊಳ್ಳುತ್ತಿದ್ದ. ಮನೆಯ ಖರ್ಚಿನ ಹಣದಲ್ಲಿ ಸಣ್ಣ ಏರುಪೇರಾದರೂ ರಾಕೇಶ್ ಗರಿಮಾಳ ಮೇಲೆ ಹರಿಹಾಯುತ್ತಿದ್ದ. ಸೌರವಣ್ಣ ಕಳಿಸಿದ ಎಲ್ಲ ಹಣವನ್ನು ಕಟ್ಟಿಡುವ ಅವಶ್ಯಕತೆ ಇಲ್ಲ. ಹೊಟ್ಟೆಪಾಡಿಗಾಗಿ ಹಣ ಖರ್ಚು ಮಾಡಬೇಕು, ಗ್ಯಾಸ್ ಬಿಲ್ ಕಟ್ಟಬೇಕು, ವಿದ್ಯುತ್ ಬಿಲ್ ಕಟ್ಟಬೇಕು, ಎಲ್ಲವನ್ನು ನಾನೇ ನೋಡಬೇಕು. ಮನೆಯ ಎಲ್ಲ ಖರ್ಚನ್ನು ನಾನು ಭರಿಸುತ್ತೇನೆ. ನೀವು ಮತ್ತು ನಿಮ್ಮ ಪತಿ ಕೇವಲ ಮಜಾ ಮಾಡ್ತಿದ್ದೀರಿ. ರಾಕೇಶ್ ಗರಿಮಾಳ ಮೇಲೆ ಕೋಪದಿಂದ ಚೀರಾಡಿದರೆ ಗರಿಮಾ ಹೆದರಿ ತನ್ನಲ್ಲಿದ್ದ ಎಲ್ಲ ಹಣವನ್ನು ಮೈದುನನ ಕೈಗೆ ಒಪ್ಪಿಸಿಬಿಡುತ್ತಿದ್ದಳು. ರಾಕೇಶ್ ಮತ್ತು ಅನಾಮಿಕಾಳ ಅನುಚಿತ ವರ್ತನೆಯ ಬಗ್ಗೆ ಸೌರವ್ನ ಬಳಿ ಹೇಳಲು ಅನೇಕ ಬಾರಿ ಪ್ರಯತ್ನಿಸಿದರೂ ಸೌರವ್ಗೆ ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ವಿದೇಶದಲ್ಲಿ ಕುಳಿತು ಸುಮ್ಮನೆ ಚಿಂತೆಗೀಡಾಗುತ್ತಾನೆ ಎಂದು. ಅನಾಮಿಕಾ ಅಸೂಯೆಯ ಬೆಂಕಿಯಲ್ಲಿ ಕೆಟ್ಟದಾಗಿ ಉರಿಯುತ್ತಿದ್ದಳು. ನೆರೆಯ ಚಿಕ್ಕಮ್ಮ ಕೌಶಲ್ಯ ಅವರು ಸಂಜೆ ತಮ್ಮ ಮನೆಗೆ ಬಂದಾಗ ಈ ಬೆಂಕಿಗೆ ಎಣ್ಣೆಯನ್ನು ಎರಚಿದರು. ಅಂಗಳದಲ್ಲಿ ಇರಿಸಲಾಗಿದ್ದ ಬೆಂಚಿನ ಮೇಲೆ ಅನಾಮಿಕಾ ಮತ್ತು ಗರಿಮಾ ಇಬ್ಬರು ಕುಳಿತಿದ್ದರು. ಗರಿಮಾ ರಾತ್ರಿಯ ಊಟಕ್ಕೆ ಅಕ್ಕಿ ಆಯುತ್ತಿದ್ದಳು. ಅನಾಮಿಕಾ ಚಹಾ ಕೈಯಲ್ಲಿ ಹಿಡಿದುಕೊಂಡು ತನ್ನದೇ ಆಲೋಚನೆಗಳಲ್ಲಿ ಕಳೆದು ಹೋಗಿದ್ದಳು. ಚಿಕ್ಕಮ್ಮ ಬಾಗಿಲಿನ ಒಳಗೆ ಬಂದು ಗರಿಮಾ ಎಂದು ದೊಡ್ಡ ಧ್ವನಿಯಲ್ಲಿ ಕರೆದರು. ಚಿಕ್ಕಮ್ಮನ ಧ್ವನಿ ಕೇಳಿದ ಕೂಡಲೇ ಅನಾಮಿಕಾ ಮುಖ ತಿರುಗಿಸಿದಳು. ತಾನೀಗ ಎದ್ದು ಹೋದ್ರೆ ಅವರಿಗೂ ಚಹಾ ಮಾಡಿ ಕೊಡಬೇಕಾಗುತ್ತದೆ ಎಂದುಕೊಂಡು ಅಲ್ಲೇ ಗೋಡೆಗೆ ಒರಗಿ ಕೂತುಕೊಂಡಳು. ಆದರೆ ಗರಿಮಾ ಪ್ರೀತಿಯಿಂದಲೇ ಅವರನ್ನು ಒಳಗೆ ಬರಮಾಡಿಕೊಂಡಳು. ಹೇಳು, ನೀನು ಹೇಗಿದ್ಯಾ? ನಿನ್ನ ಗಂಡ ಹೇಗಿದ್ದಾನೆ? ಮತ್ತೆ ನಿಮ್ಮ ಇಬ್ಬರು ಹೆಣ್ಣು ಮಕ್ಕಳು? ಅವರು ತುಂಬ ಚೆನ್ನಾಗಿ ಇಂಗ್ಲಿಷ್ ಮಾತನಾಡ್ತಾರೆ. ನೀನು ಅವರನ್ನು ನಗರದ ಅತ್ಯಂತ ದುಬಾರಿ ಶಾಲೆಯಲ್ಲಿ ಸೇರಿಸಿದ್ಯಾ ಎಂದು ನಾನು ಕೇಳಲ್ಪಟ್ಟೆ. ಕೌಶಲ್ಯ ಆಂಟಿ ಮುಂದೆ ಬಂದು ಕೇಳಿದರು. ಗರಿಮಾ ಮುಗುಳ್ನಕ್ಕು, ಹೌದು ಚಿಕ್ಕಮ್ಮ, ಸೌರವ್ ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಿಶೇಷ ಗಮನ ಹರಿಸಿ ಅವರಿಗೆ ಎಲ್ಲ ರೀತಿಯ ಸೌಲಭ್ಯ ಕಲ್ಪಿಸಬೇಕು ಅಂತ ಹೇಳಿದರು. ಅಷ್ಟಕ್ಕೂ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಹಣ ಸಂಪಾದಿಸಲು ವಿದೇಶಕ್ಕೆ ಹೋಗಿದ್ದಾರೆ. ಚಿಕ್ಕಮ್ಮ ಗರಿಮಾಳ ಮಾತಿಗೆ ಬಲವಾಗಿ ತಲೆ ಅಲ್ಲಾಡಿಸಲು ಪ್ರಾರಂಭಿಸಿದ್ರು. ನಾನು ಯಾವಾಗಲೂ ನಿನ್ನ ದೂರದೃಷ್ಟಿಯನ್ನು ಹೊಗಳುತ್ತೇನೆ. ನೀನು ತುಂಬ ಬುದ್ಧಿವಂತ ಹುಡುಗಿ. ಆದರೆ ನನ್ನ ಸೊಸೆಯನ್ನು ನೋಡು. ಇಂದು ನಾನು ಈ ವಿಷಯದ ಬಗ್ಗೆ ಮಾತನಾಡಲು ನಿಮ್ಮ ಬಳಿಗೆ ಬಂದಿದ್ದೇನೆ, ಚಿಕ್ಕಮ್ಮ ಗಾಬರಿಯಿಂದ ಹೇಳಿದರು. ಅನಾಮಿಕಾ ಕೂಡ ನೇರವಾಗಿ ಕುಳಿತಳು. ಏನಾಯಿತು ಚಿಕ್ಕಮ್ಮ? ನಿಮ್ಮ ಸೊಸೆಗೆ ಏನಾಯಿತು?
ಗರಿಮಾ ಕೇಳಿದಾಗ ಚಿಕ್ಕಮ್ಮ ಹೇಳಿದರು, ನನ್ನ ಸೊಸೆಯನ್ನು ಹೇಗೆ ಸರಿ ಮಾಡಬೇಕು ಅಂತ ನನಗೆ ಸಲಹೆ ಬೇಕು. ನನ್ನ ಮಗನ ಜೀವನ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಮೊದಮೊದಲು ಅಮ್ಮ ಅಮ್ಮ ಅಂತ ಪ್ರೀತಿಯಿಂದ ಹೇಳುತ್ತಿದ್ದವನಿಗೆ ಈಗ ನನ್ನತ್ತ ನೋಡಲು ಇಷ್ಟವಿಲ್ಲ ಎಂದು ಬೇಸರದಿಂದಲೇ ಅಂದರು ಚಿಕ್ಕಮ್ಮ. ತಕ್ಷಣ ಅನಾಮಿಕಾ, ಅಂಥ ಹುಡುಗಿಯನ್ನು ಹೇಗೆ ನಿಯಂತ್ರಿಸಬೇಕು ಅಂತ ನಾನು ನಿಮಗೆ ಹೇಳುತ್ತೇನೆ. ನನ್ನ ಅತ್ತಿಗೆ ಕೂಡ ಹೀಗೆ ಇದ್ದಳು. ಅತ್ತಿಗೆಯನ್ನು ನೇರ ದಾರಿಗೆ ತಂದದ್ದೇ ನಾನು. ಅಮ್ಮ ಅಂತೂ ಅನ್ನುವಷ್ಟರಲ್ಲಿ ಚಿಕ್ಕಮ್ಮ ಕೈ ಎತ್ತಿ ಅನಾಮಿಕಳ ಮಾತಿಗೆ ತಲೆಯೊಡ್ಡಿ ಹೇಳಿದರು, ನೀನು ಸ್ವಲ್ಪ ಸುಮ್ಮನಿರು, ನಿನಗೆ ನಿನ್ನ ಮನೆಯನ್ನೇ ಸರಿಯಾಗಿ ನೋಡಿಕೊಳ್ಳಲಾಗೋದಿಲ್ಲ. ನಾನು ಗರಿಮಾಳನ್ನು ಕೇಳಲು ಬಂದಿದ್ದೇನೆ. ಅವಳು ತುಂಬ ಬುದ್ಧಿವಂತ ಹುಡುಗಿ. ಅವಳು ನನಗೇನಾದರೂ ಉಪಯುಕ್ತವಾದದ್ದನ್ನು ಹೇಳುತ್ತಾಳೆ. ನೀನು ಹೋಗಿ ನನಗೆ ಚಹಾ ಮಾಡಿತಾ ಎಂದು ಚಿಕ್ಕಮ್ಮ ಹೇಳಿದಾಗ ಅನಾಮಿಕಾ ಸುಮ್ಮನಾದಳು. ಅವಳ ಮುಖ ಕೆಂಪಗಾಗಿತ್ತು. ಗರಿಮಾ ಕೂಡ ಅವಳನ್ನು ನೋಡಿದಳು. ಅವಳಿಗೂ ಚಿಕ್ಕಮ್ಮನ ಮಾತಿನಿಂದ ಬೇಸರವಾಗಿತ್ತು. ಆದರೆ ಚಿಕ್ಕಮ್ಮನಿಗೆ ಏನೂ ಹೇಳಲಾಗ್ಲಿಲ್ಲ. ಅನಾಮಿಕಾ ಗರಿಮಾ ಮೇಲೆ ಅಸೂಯೆಯ ನೋಟ ಬೀರಿದಳು. ಅವಳ ಕಿವಿಯಲ್ಲಿ ಚಿನ್ನದ ಕಿವಿಯೋಲೆಗಳು ಹೊಳೆಯುತ್ತಿದೆ. ವಿದೇಶದಿಂದ ಬರೋ ಹಣ ಕೂಡ ಅವಳ ಹತ್ರ ಇದೆ. ಅದಕ್ಕೆ ಈ ನಿಷ್ಪ್ರಯೋಜಕ ಹೆಣ್ಣನ್ನು ಎಲ್ಲರೂ ಗೌರವಿಸ್ತಾರೆ. ಇಲ್ಲದಿದ್ರೆ ಆಕೆಗೆ ಯಾವುದೇ ಗೌರವ ಅಥವಾ ಸ್ಥಾನಮಾನವಿಲ್ಲ. ಅನಾಮಿಕಾ ಕೋಪದಿಂದ ಯೋಚಿಸುತ್ತಾ ಅಲ್ಲಿಂದ ಕಾಲುಗಳನ್ನು ತುಳಿದು ಎದ್ದಳು. ಆದರೆ ಅವಳಿಗೆ ಸಮಾಧಾನವಾಗಲಿಲ್ಲ. ಮಧ್ಯರಾತ್ರಿಯವರೆಗೂ ಕಾಲು ಸುಟ್ಟ ಬೆಕ್ಕಿನಂತೆ ಮನೆಯ ಸುತ್ತ ಓಡಾಡುತ್ತಿದ್ದಳು. ಇಂದು ಗರಿಮಾಳಿಗೆ ಸಿಕ್ಕ ಆ ಘನತೆಯ ಬಗ್ಗೆ ವಿಚಿತ್ರವಾಗಿ ಹೊಟ್ಟೆ ಕಿಚ್ಚು ಪಡುತ್ತಿದ್ದಳು. ನೆರೆಹೊರೆಯವರು ಘನತೆಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದನ್ನು ಅವಳು ಸ್ಪಷ್ಟವಾಗಿ ನೋಡುತ್ತಿದ್ದಳು. ಎಲ್ಲರೂ ಅವಳನ್ನು ತಮ್ಮ ಹಬ್ಬಗಳಿಗೆ ಮತ್ತು ತಮ್ಮ ಮನೆಗಳಿಗೆ ಆಹ್ವಾನಿಸಲು ಸಂತೋಷಪಟ್ಟರು. ಆದರೆ ಅನಾಮಿಕಾಳನ್ನು ನೋಡಿಯೂ ನಿರ್ಲಕ್ಷಿಸಿದರು. ಇದೆಲ್ಲವೂ ಸೌರವಣ್ಣನ ಸಂಪಾದನೆಯಿಂದ ಮಾತ್ರ. ಸೌರವಣ್ಣ ಇನ್ನಿಲ್ಲವಾದರೆ ಸೌರವ್ ಜೀವಂತವಾಗಿರೋದಿಲ್ಲ. ಹಾಗಾದರೆ ಗರಿಮಾಗೆ ಹಣವನ್ನು ಕಳಿಸೋದಿಲ್ಲ. ಅವಳು ಜೀವನವನ್ನು ಶಾಂತಿಯಿಂದ ಕಳೆಯುವುದಿಲ್ಲ. ಅನಾಮಿಕಳ ಮನಸ್ಸಿಗೆ ಇದ್ದಕ್ಕಿದ್ದಂತೆ ಈ ಆಲೋಚನೆ ಬಂದು ಅವಳು ನಡೆಯುವುದನ್ನು ನಿಲ್ಲಿಸಿದಳು. ಈ ಕಲ್ಪನೆಯೇ ತುಂಬಾ ಚೆನ್ನಾಗಿತ್ತು. ಅವಳು ತನ್ನ ಹೃದಯದಲ್ಲಿ ಆ ದೃಶ್ಯವನ್ನು ಯೋಚಿಸಿದಳು. ಗರಿಮಾ ಸೌರವನ ಸಾವಿನಿಂದ ಕಣ್ಣೀರು ಹಾಕುತ್ತಿದ್ದರೆ ಅವಳ ಇಬ್ಬರು ಹೆಣ್ಣು ಮಕ್ಕಳು ತಮ್ಮ ಶುಲ್ಕವನ್ನು ಪಾವತಿಸದ ಕಾರಣದಿಂದಾಗಿ ಶಾಲೆಯಿಂದ ಹೊರಹಾಕಲ್ಪಡುತ್ತಾರೆ. ನೆರೆಹೊರೆಯವರು ಮತ್ತು ಮನೆಯವರು ಅವಳನ್ನು ಕೆಟ್ಟದಾಗಿ ನಿಂದಿಸುತ್ತಾರೆ. ಮತ್ತು ಅವಳು ಅನಾಮಿಕಾಳಿಂದ ದಿನದಲ್ಲಿ ಎರಡು ಹೊತ್ತು ಊಟಕ್ಕಾಗಿ ಬೇಡಿಕೊಳ್ಳುತ್ತಿದ್ದಳು. ಯೋಚಿಸುತ್ತಲೇ ಅನಾಮಿಕಾಳ ಮುಖದಲ್ಲಿ ನಗು ಹರಡಿತು. ಅವಳು ಬಯಸಿದ್ದು ಇಷ್ಟೇ. ಆದರೆ ಇದು ಹೇಗೆ ಸಾಧ್ಯ? ಈ ಆಲೋಚನೆ ಅವಳ ಮನಸ್ಸಿಗೆ ಬಂದಿತು. ಆದರೆ ಈಗ ಅದನ್ನು ಹೇಗೆ ಕಾರ್ಯಗತಗೊಳಿಸುವುದು? ಎಷ್ಟು ಹೊತ್ತು ಯೋಚಿಸುತ್ತಿದ್ದಳು ಯಾರಿಗೊತ್ತು. ಬೆಳಗ್ಗೆ ಹೊತ್ತಿಗೆ ಅವಳೊಂದು ನಿರ್ಧರಿಸಿದ್ದಳು. ಅನಾಮಿಕಳ ಸೋದರ ಸಂಬಂಧಿಯೊಬ್ಬರು ದುಬೈನಲ್ಲಿ ವಾಸಿಸುತ್ತಿದ್ದ. ಅವನು ಬಹಳ ಶ್ರೀಮಂತ ವ್ಯಕ್ತಿಯಾಗಿದ್ದ. ಅಪರಾಧಿ ಎಂಬ ಕಾರಣಕ್ಕೆ ಎಲ್ಲರೂ ಅವನೊಂದಿಗಿನ ಸಂಬಂಧವನ್ನು ಮುರಿದುಕೊಂಡಿದ್ದರು. ದುಬೈನಲ್ಲಿಯೂ ಅಕ್ರಮ ಕೆಲಸ ಮಾಡಿ ಹಣ ಸಂಪಾದಿಸುತ್ತಿದ್ದ. ಒಂದು ಕಾಲದಲ್ಲಿ ಅವನು ಮತ್ತು ಅನಾಮಿಕಾ ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ದರು. ಈಗಲಾದರೂ ಯಾವುದೇ ಬೇಡಿಕೆ ಅವನ ಮುಂದೆ ಇಟ್ಟರೆ ಅವನು ಮಾಡುತ್ತಾನೆ ಎಂದು ಅನಾಮಿಕಾಗೆ ತಿಳಿದಿತ್ತು. ಮರುದಿನ ಬೆಳಿಗ್ಗೆ ಎದ್ದಾಗ ಅವಳು ತುಂಬಾ ಚಂಚಲಳಾಗಿದ್ದಳು. ಹೇಗೋ ದುಬೈನಲ್ಲಿದ್ದ ತನ್ನ ಕಸಿನ್ ನಂಬರ್ ಕಂಡು ಹಿಡಿದಿದ್ದಳು. ರಾಕೇಶ್ ಕೆಲಸಕ್ಕೆ ಹೋಗಿದ್ದ ಮತ್ತು ಗರಿಮಾ ಮನೆ ಕೆಲಸದಲ್ಲಿ ನಿರತಳಾಗಿದ್ದಳು. ಇದೇ ಸರಿಯಾದ ಸಮಯವೆಂದು ಅನಾಮಿಕಾ ಬೇಗನೆ ತನ್ನ ಮೊಬೈಲ್ ತೆಗೆದುಕೊಂಡು ಟೆರೇಸ್ಗೆ ಹೋದಳು.
ಮೇಲಕ್ಕೆ ಹೋದ ತಕ್ಷಣ ತನ್ನ ಸೋದರ ಸಂಬಂಧಿ ರಂಜಿತ್ಗೆ ಕರೆ ಮಾಡಿದಳು. ಅನಾಮಿಕಾಳ ಧ್ವನಿ ಕೇಳಿ ರಂಜಿತ್ ಗಾಬರಿಯಾದ. ಅನಾಮಿಕಾ ತನ್ನ ಹಳೆಯ ಗೆಳೆತನದ ಬಗ್ಗೆ ಮಧುರವಾದ ಧ್ವನಿಯಲ್ಲಿ ಹೇಳಿದಾಗ ರಂಜಿತ್ ಅವಳ ಆದೇಶವನ್ನು ಮನಪೂರ್ವಕವಾಗಿ ಅನುಸರಿಸಲು ಸಿದ್ಧನಾಗಿದ್ದನು. ಅನಾಮಿಕಾ ಪ್ರೀತಿಯಿಂದ ರಂಜಿತ್ಗೆ ದುಬೈನಲ್ಲಿ ನೆಲೆಸಿರುವ ಸೌರವ್ನನ್ನು ಹುಡುಕಿ ಕೊಂದು ಹಾಕಬೇಕೆಂದು ಹೇಳಿದಳು. ಒಂದು ಕಾಲದಲ್ಲಿ ನನ್ನ ಮೇಲೆ ಕೆಟ್ಟ ಕಣ್ಣು ಇಟ್ಟಿದ್ದ ಆತ ಈಗಲೂ ನನ್ನ ಮನೆಯನ್ನು ಹಾಳು ಮಾಡುವುದಾಗಿ ಫೋನ್ನಲ್ಲಿ ಬೆದರಿಕೆ ಹಾಕುತ್ತಾನೆ. ಎಲ್ಲಿಯವರೆಗೆ ಅವನು ಸಾಯುವುದಿಲ್ಲವೋ ಅಲ್ಲಿಯವರೆಗೆ ನನ್ನ ಬದುಕಿನಲ್ಲಿ ಸಮಾಧಾನ ಮತ್ತು ಸಂತೋಷ ಸಾಧ್ಯವಿಲ್ಲ ಎಂದು ಮೊಸಳ ಕಣ್ಣೀರು ಹರಿಸಿದಳು. ಮತ್ತೊಂದೆಡೆ ಅನಾಮಿಕಾಳ ಕಣ್ಣೀರಿಗೆ ಸೋತ ರಂಜಿತ್ ಸೌರವ್ನನ್ನು ಮುಗಿಸಲು ತೀರ್ಮಾನಿಸುತ್ತಾನೆ. ಸೌರವ್ನ ಚಿತ್ರವನ್ನು ನನಗೆ ಕಳುಹಿಸು, ನಾನು ಇಂದು ರಾತ್ರಿ ಕೆಲಸವನ್ನು ಮುಗಿಸುತ್ತೇನೆ ಎಂದು ರಂಜಿತ್ ಹೇಳಿದಾಗ ಅನಾಮಿಕಾ ಸೌರವ್ನ ನಗುತ್ತಿರುವ ಫೋಟೋವನ್ನು ಕಳುಹಿಸಿದಳು. ಅವಳಿಗೆ ತೃಪ್ತಿಯಾಯಿತು. ರಂಜಿತ್ ಹೇಳಿದ್ದನ್ನ ಖಂಡಿತ ಮಾಡುತ್ತಾನೆ ಎಂದು ತಿಳಿದಿದ್ದಳು. ಸ್ವಲ್ಪ ಹೊತ್ತು ಫೋನ್ ಕೈಯಲ್ಲಿ ಹಿಡಿದುಕೊಂಡು ನಡೆಯುತ್ತಿದ್ದಳು ಅನಾಮಿಕಾ. ಚಿತ್ರ ನೋಡಿದ ತಕ್ಷಣ ರಂಜಿತ್ ಓಕೆ ಎಂದು ಮೆಸೇಜ್ ಮಾಡಿ ರಾತ್ರಿ ಹೊತ್ತಿಗೆ ಕೆಲಸ ಮುಗಿಸಿ ಪುರಾವೆ ಕಳುಹಿಸುತ್ತೇನೆ ಎಂದು ಮೆಸೇಜ್ ಮಾಡಿ ಹೇಳಿದ. ಅನಾಮಿಕಾ ಖುಷಿಯಿಂದ ಹಾಡೊಂದು ಗುಣುಗುತ್ತಾ ಕೆಳಗೆ ಬಂದಾಗ ಗರಿಮಾ ಕೆಲವು ಬಟ್ಟೆಗಳನ್ನು ಖರೀದಿಸಿ ತಂದಿದ್ದಳು. ಅನಾಮಿಕಾ ನಗುತ್ತಾ ಗರಿಮಾ ಬಳಿ ಬಂದು ಕುಳಿತಳು. ಇಷ್ಟು ಸಮಯಗಳ ನಂತರ ಅನಾಮಿಕಾ ತನ್ನ ಪಕ್ಕದಲ್ಲಿ ಖುಷಿಯಿಂದ ಕುಳಿತಿದ್ದನ್ನು ನೋಡಿ ಗರಿಮಾ ಕೂಡ ತುಂಬಾ ಖುಷಿಯಾದಳು. ನೋಡು ಅನಾಮಿಕಾ, ನಿನಗಾಗಿ ಈ ಜೋಡಿ ಬಟ್ಟೆ ತಂದಿದ್ದೇನೆ. ಈ ಬಣ್ಣವು ನಿನಗೆ ಚೆನ್ನಾಗಿ ಕಾಣುತ್ತದೆ, ಗರಿಮಾ ಪ್ರೀತಿಯಿಂದ ಹೇಳಿದಳು. ಅನಾಮಿಕಾ ಪ್ರೀತಿಯಿಂದ ಮುಗುಳ್ನಗುತ್ತಾ ಅದನ್ನು ತೆಗೆದುಕೊಂಡಳು. ಅವಳು ಹೃದಯದಲ್ಲಿ ಯೋಚಿಸಲು ಪ್ರಾರಂಭಿಸಿದಳು. ಇದು ಕೆಲವೇ ದಿನಗಳ ವಿಷಯ. ವಿದೇಶದಿಂದ ಬರುವ ದೊಡ್ಡ ಮೊತ್ತ ಕೆಲವೇ ದಿನಗಳಲ್ಲಿ ಮುಗಿಯುತ್ತೆ. ಮತ್ತಿದು ನೋಡಿ ಅಂತ ಮನಸ್ಸಲ್ಲೇ ನಕ್ಕು ಬಟ್ಟೆ ತೆಗೆದುಕೊಂಡು ನೇರವಾಗಿ ತನ್ನ ಕೋಣೆಗೆ ಹೋದಳು. ಈಗ ರಾತ್ರಿಯಾಗುವುದನ್ನೇ ಕಾಯುತ್ತಿದ್ದಳು ಅನಾಮಿಕಾ. ಹಗಲು ಸಂಜೆ ಮತ್ತು ಸಂಜೆ ರಾತ್ರಿಯಾಯಿತು. ಅನಾಮಿಕಳ ಆತಂಕ ಉತ್ತುಂಗದಲ್ಲಿತ್ತು. ಕೈಯಲ್ಲಿ ಮೊಬೈಲ್ ಹಿಡಿದು ರಂಜಿತ್ನ ಕರೆಗಾಗಿ ಕಾಯುತ್ತಿದ್ದಳು. ರಾತ್ರಿ 12ರ ಸುಮಾರಿಗೆ ಅವಳ ಫೋನ್ ರಿಂಗಣಿಸಿದಾಗ ಅವಳು ಹೆದರಿದಳು. ಬೇಗನೆ ಫೋನ್ ತೆಗೆದುಕೊಂಡು ಕೋಣೆಯಿಂದ ಹೊರಬಂದಳು. ಇನ್ನೊಂದು ಕಡೆ ರಂಜಿತ್ ಅನಾಮಿಕಾಗೆ ಕೊಟ್ಟ ಮಾತನ್ನು ಈಡೇರಿಸಿದ್ದೇನೆ ಎಂದು ಭಾರವಾದ ಉಸಿರಿನಲ್ಲಿ ಹೇಳುತ್ತಿದ್ದ. ಅನಾಮಿಕಾಳ ಹೃದಯ ಸಂತೋಷದಿಂದ ಹಾರಾಡುತ್ತಿತ್ತು. ತಾನು ಅಂದುಕೊಂಡದ್ದು ನಿಜವಾಯಿತು ಎಂದು ನಂಬಲಾಗಲಿಲ್ಲ ಅವಳಿಗೆ. ಇನ್ನು ಮುಂದೆ ಗರಿಮಾ ಮತ್ತು ಅವಳಿಬ್ಬರ ಮಕ್ಕಳು ನನ್ನ ಕಾಲಬುಡದಲ್ಲಿ ಒಂದು ಹೊತ್ತಿನ ಊಟವನ್ನು ಕೊಡೋದಿಲ್ಲ. ಅನಾಮಿಕಾ ಮನದಲ್ಲೇ ಯೋಚಿಸಿ ಖುಷಿಯಿಂದ ಕುಣಿಯುತ್ತಾ ತನ್ನ ಕೋಣೆಗೆ ಬಂದಳು. ಈಗ ಆಕೆಗೆ ತೃಪ್ತಿಯಾಯಿತು. 2 ದಿನ ಕಳೆದರೆ 1ನೇ ದಿನಾಂಕವಾಗಿತ್ತು. ಸೌರವ್ ತಿಂಗಳಿನಲ್ಲಿ ಒಮ್ಮೆ ಮಾತ್ರ ಹಣ ಕಳುಹಿಸುತ್ತಿದ್ದ. ಅತ್ತಿಗೆ, ಹಣ ಸಿಕ್ಕರೆ ಮೊದಲು ನನಗೆ ಕರೆಂಟ್ ಬಿಲ್ ಹಣ ಕೊಡಬೇಕು, ರಾಕೇಶ್ ಗರಿಮಾಗೆ ಹೇಳಿದಾಗ ಅವಳು ಮುಗುಳ್ನಕ್ಕು, ಹೌದು, ನಾಳೆ ಹಣ ಬರುತ್ತದೆ, ಕೊಡುತ್ತೇನೆ ಅಂದಳು. ಗರಿಮಾಳ ಮಾತು ಕೇಳಿ ಅನಾಮಿಕಾ ಮನದಲ್ಲೇ ನಕ್ಕಳು. ಈಗ ಎಲ್ಲಿಂದಲೂ ಹಣ ಬರೋದಿಲ್ಲ ಮತ್ತು ಹಸಿವಿನಿಂದ ಸಾಯುತ್ತೀರಿ. 2 ದಿನಗಳು ಕಳೆದವು. ಅನಾಮಿಕಾ ಆರಾಮವಾಗಿ ಕುಳಿತಿದ್ದರೂ ಆಶ್ಚರ್ಯಕ್ಕೆ ಮಿತಿಯೇ ಇರಲಿಲ್ಲ.
ಸರಿಯಾಗಿ 2 ದಿನಗಳ ನಂತರ ಸೌರವ್ ಹಣ ಕಳುಹಿಸುತ್ತಿದ್ದ ಗರಿಮಾಳ ಹೆಸರಿಗೆ ಅದೇ ಮೊತ್ತದ ಡ್ರಾಫ್ಟ್ ಬಂದಾಗ ಅನಾಮಿಕ ಆಶ್ಚರ್ಯದ ಕಣ್ಣುಗಳಿಂದ ಗರಿಮಾ ಕೈಯಲ್ಲಿದ್ದ ನೋಟುಗಳನ್ನು ನೋಡಿದಳು. ಹೌದು, ಈಗಷ್ಟೇ ಗರಿಮಾ ಬ್ಯಾಂಕ್ನಿಂದ ತಂದ ಹಣ. ಆದರೆ ಇದು ಹೇಗೆ ಸಾಧ್ಯ? ಅವಳ ತುಟಿಗಳಿಂದ ಇದ್ದಕ್ಕಿದ್ದಂತೆ ಹೊರಬಂದಿತು. ಗರಿಮಾ ಗಾಬರಿಯಾದಳು.
ಓಕೆ.
ಅನಾಮಿಕಾ ಏನಾದರೂ ಹೇಳಿದ್ಯಾ ಎಂದು ಕೇಳಿದಳು. ಆದರೆ ಅನಾಮಿಕಾ ದಿಗ್ಭ್ರಮೆಗೊಂಡಳು. ರಂಜಿತ್ ನನಗೆ ಸುಳ್ಳು ಹೇಳಿದ್ದಾನೆಂದು ಅವಳು ನಂಬಲಿಲ್ಲ. ಸೌರವ್ ಸತ್ತಿದ್ದಾನೆ ಎಂದು ಸ್ವತಃ ರಂಜಿತ್ ಹೇಳಿದ್ದ. ರಂಜಿತ್ನ ನಂಬರಿಗೆ ಹಲವು ಬಾರಿ ಕರೆ ಮಾಡಿದರೂ ಅವನು ಕರೆ ಸ್ವೀಕರಿಸುತ್ತಿರಲಿಲ್ಲ. ಈಗ ಅವಳು ಮೊದಲಿಗಿಂತ ಹೆಚ್ಚು ಚಿಂತಿತಳಾದಳು. ಅನಾಮಿಕಾಳ ಹೃದಯದಲ್ಲಿ ಏನಾಗುತ್ತಿದೆ ಎಂದು ಗರಿಮಾಗೆ ತಿಳಿದಿರಲಿಲ್ಲ. ನಿಧಾನವಾಗಿ ದಿನಗಳು ಕಳೆದವು ಮತ್ತು ವಿಚಿತ್ರವಾದ ವಿಷಯ ಸಂಭವಿಸಿತು. ಈಗ ಸೌರವ್ನಿಂದ ಯಾವುದೇ ಕರೆ ಗರಿಮಾಳ ಮೊಬೈಲ್ಗೆ ಬರುತ್ತಿರಲಿಲ್ಲ. ಗರಿಮಾ ಕೂಡ ಚಿಂತಿತಳಾದಳು. ಸೌರವ್ ಬಹುಶಃ ಬ್ಯುಸಿಯಾಗಿದ್ದಾರೆ, ಹಾಗಾಗಿ ಕರೆ ಮಾಡಲು ಸಮಯ ಸಿಗುತ್ತಿಲ್ಲ ಎಂದು ಸಮಾಧಾನ ಪಟ್ಟಳು. ನಿಧಾನವಾಗಿ ಒಂದು ತಿಂಗಳು ಕಳೆಯಿತು. ಒಂದು ತಿಂಗಳ ನಂತರ ನಿಖರವಾಗಿ ಮೊದಲ ದಿನಾಂಕದಂದು ಗರಿಮಾ ಮತ್ತೆ ಹಣವನ್ನು ಪಡೆದಳು. ಆದರೆ ಸೌರವ್ನ ಕರೆ ಬರಲಿಲ್ಲ. ಹೀಗೆ 3 ತಿಂಗಳು ಕಳೆಯಿತು. ಗರಿಮಾಳ ಸ್ಥಿತಿ ತುಂಬಾ ಚೆನ್ನಾಗಿದೆ. ಈಗ ಅವಳು ಸೌರವ್ ಬಗ್ಗೆ ಹೆಚ್ಚು ಮಾತನಾಡಲಿಲ್ಲ. ಅನಾಮಿಕಾ ಕಾಲು ಸುಟ್ಟ ಬೆಕ್ಕಿನಂತೆ ತಿರುಗಾಡುತ್ತಲೇ ಇದ್ದಳು. ಆದರೆ ಈಗ ಅವಳ ಸಮಾಧಾನ ಕೈಕೊಟ್ಟಿತು. ಈ ಸಮಸ್ಯೆಯನ್ನು ಪರಿಹರಿಸುವುದು ಅಗತ್ಯವಾಗಿತ್ತು. ಆ ದಿನವೂ ಗರಿಮಾ ಬ್ಯಾಂಕಿನಿಂದ ಹಣ ತೆಗೆಯಲು ಹೋಗಿದ್ದಳು. ನನಗೆ ಕೆಲವು ಚಿನ್ನದ ಆಭರಣಗಳನ್ನು ಮಾಡಬೇಕಾಗಿದೆ. ನಾನು ಸಂಜೆ ಅಕ್ಕಸಾಲಿಗನ ಬಳಿಗೆ ಹೋಗುತ್ತೇನೆ. ರಾಕೇಶ್, ನೀನು ನನ್ನನ್ನು ಕರೆದುಕೊಂಡು ಹೋಗು ಎಂದಳು ಗರಿಮಾ. ಆಗ ಇದ್ದಕ್ಕಿದ್ದಂತೆ ಅನಾಮಿಕಾ ಟೀ ಕಪ್ಪನ್ನು ನೆಲದ ಮೇಲೆ ಎಸೆದು, ಯಾವ ಖುಷಿಯಲ್ಲಿ ಚಿನ್ನಾಭರಣ ಮಾಡ್ತಿದ್ದೀರಿ? ಕಳೆದ 3 ತಿಂಗಳಿಂದ ನಿಮ್ಮ ಪತಿ ನಿಮಗೆ ಒಂದೇ ಒಂದು ಫೋನ್ ಕರೆ ಕೂಡ ಮಾಡಿಲ್ಲ ಅಲ್ವಾ? ಅಲ್ಲಿ ಸೌರವಣ್ಣ ಬದುಕಿದ್ದಾನೋ ಸತ್ತಿದ್ದಾನೋ ಗೊತ್ತಿಲ್ಲ. ನೀವಿಲ್ಲಿ ಮೈತುಂಬ ಚಿನ್ನ ಹಾಕಿ ಯಾರಿಗೆ ತೋರಿಸ್ತೀರಾ? ಸೌರವಣ್ಣ ಯಾವುದೇ ಪತ್ರ ಬರೆದಿಲ್ಲ, ಅವರಿಂದ ಯಾವುದೇ ಕರೆ ಬಂದಿಲ್ಲ. ಗಂಡ ಸತ್ ಮೇಲೂ ಚಿನ್ನಾಭರಣ ಹಾಕಿ ನಡೆಯುವ ನಾಚಿಕೆ ಇಲ್ಲದ ಮಹಿಳೆ ನೀನು. ಇಷ್ಟೆಲ್ಲ ಹಣ ಎಲ್ಲಿಂದ ಬರ್ತಿದೆ? ಗಂಡ ಸತ್ ಮೇಲೂ ನೀವು ಯಾಕೆ ತುಂಬಾ ಸಂತೋಷವಾಗಿದ್ದೀರಿ? ದುಬೈನಲ್ಲಿ ಕುಳಿತು ನಿಮ್ಮ ಹೆಸರಿಗೆ ಇಷ್ಟು ಹಣ ಕಳುಹಿಸುತ್ತಿರುವ ಗುಪ್ತ ಪ್ರೇಮಿ ಯಾರು? ಅನಾಮಿಕಾ ಕೂಗುತ್ತಾ ಕೇಳಿದಳು. ಗರಿಮಾ ದಿಗ್ಭ್ರಮೆಗೊಂಡಳು. ಆದರೆ ಮೈದುನ ಕೂಡ ಆಶ್ಚರ್ಯದಿಂದ ಗರಿಮಾಳನ್ನು ನೋಡಿದ. ಅನಾಮಿಕಾ ಹೇಳಿದ್ದು ಸರಿ. 3 ತಿಂಗಳು ಕಳೆದರೂ ಸೌರವ್ ಅಣ್ಣನ ಸುಳಿವಿಲ್ಲ. ಮೊದಲು ಅವರು ಪ್ರತಿ ತಿಂಗಳು ನನಗೆ ಕರೆ ಮಾಡ್ತಿದ್ರು. ಆದರೆ ಈಗ ಅವರ ಸಂಖ್ಯೆ ನಿರಂತರವಾಗಿ ಸ್ವಿಚ್ ಆಫ್ ಆಗಿದೆ. ಹಾಗಾದ್ರೆ ನಿಮಗೆ ಯಾರು ಹಣ ಕಳುಹಿಸುತ್ತಿದ್ದಾರೆ? ರಾಕೇಶ್ನ ಸ್ವರವೂ ಬದಲಾಗಿತ್ತು. ಗರಿಮಾ ನಿಜವಾಗಿಯೂ ದಿಗ್ಭ್ರಮೆಗೊಂಡಳು. ಸೌರವ್ ಬ್ಯುಸಿಯಾಗಿರ್ಬೇಕು, ಹಾಗಾಗಿ ಸಂಪರ್ಕಿಸಲಿಲ್ಲ. ಆದರೆ ಪ್ರತಿ ತಿಂಗಳು ಅವರ ಹೆಸರಿನಲ್ಲಿ ನನ್ನ ಖಾತೆಗೆ ಹಣ ಬರುತ್ತದೆ, ಗರಿಮಾ ಸ್ಪಷ್ಟಪಡಿಸಲು ಪ್ರಯತ್ನಿಸಿದಳು. ಆದರೆ ಅನಾಮಿಕಾ ಜೋರಾಗಿ ಕೂಗಾಡಿ ಆಕಾಶ ತಲೆ ಮೇಲೆ ಬಿದ್ದವರಂತೆ ಆಡಿದಳು. ಸೌರವಣ್ಣ ಇಲ್ಲಿಂದ ಹೋದ ತಕ್ಷಣ ಇವಳ ಕಾಮುಕ ಅಣ್ಣನನ್ನು ಕೊಲೆ ಮಾಡಿ ಇವಳಿಗೆ ಅಣ್ಣನ ಹೆಸರಿನಲ್ಲಿ ಪ್ರತಿ ತಿಂಗಳು ದೊಡ್ಡ ಮೊತ್ತದ ಹಣವನ್ನು ಕಳುಹಿಸುತ್ತಿದ್ದಾನೆ. ಇಲ್ಲಿ ನಮ್ಮ ಸ್ವಂತ ಗಂಡ ನಮ್ಮ ಬೇಡಿಕೆಗಳನ್ನು ಪೂರೈಸುವುದಿಲ್ಲ. ಅಂಥದ್ರಲ್ಲಿ ಇವಳಿಗೆ ವಿದೇಶದಿಂದ ಕೂಡ ಹಣ ಕಳುಹಿಸುವವರಿದ್ದಾರೆ. ರಾಕೇಶ್ ಕೂಡ ಗರ ಬಡಿದವರಂತೆ ನಿಂತಿದ್ದ.
ಗರಿಮಾ ಏನೋ ಹೇಳತೊಡಗಿದಾಗ, ನಿಲ್ಸಿ ಅತ್ತಿಗೆ, ನಾನೇನು ಪುಟ್ಟ ಮಗುವಲ್ಲ. ಸೌರವಣ್ಣ ಬದುಕಿದ್ದಾನೋ ಇಲ್ವಾ ಅಂತ ನನ್ನ ಪರಿಚಯಸ್ಥರಿಂದ ನಾನು ಕಂಡುಹಿಡಿಯುತ್ತೇನೆ ಎಂದು ಮನೆಯಿಂದ ಹೊರಗೆ ಹೊರಟ ರಾಕೇಶ್. ಗರಿಮಾ ಅಲ್ಲೇ ಕುಸಿದು ಕುಳಿತಿದ್ದಳು. ರಾಕೇಶ್ ಯಾರನ್ನು ಸಂಪರ್ಕಿಸಿದ್ದನೋ ಗೊತ್ತಿಲ್ಲ. ಆದರೆ ರಾತ್ರಿ ಮನೆಗೆ ಹಿಂತಿರುಗಿದಾಗ ಅವನು ಕೋಪದಿಂದ ಕೆಂಪಾಗಿದ್ದನು. ನಿಮ್ಮ ಸಾಮಾನನ್ನು ಎತ್ತಿಕೊಂಡು ನನ್ನ ಮನೆಯಿಂದ ಹೊರಹೋಗಿ, ನಡತೆಗೆಟ್ಟ ಹೆಣ್ಣೆ. ನನ್ನ ಸಹೋದರನನ್ನು 3 ತಿಂಗಳ ಹಿಂದೆ ದುಬೈನಲ್ಲಿ ಕೊಲೆ ಮಾಡಲಾಗಿದೆ. ನಿಮಗೆ ಯಾರು ತಿಂಗಳು ತಿಂಗಳು ಹಣವನ್ನು ಕಳುಹಿಸುತ್ತಿದ್ದಾರೆ? ರಾಕೇಶ್ನ ಮಾತಿಗೆ ಅನಾಮಿಕಾ ಕೂಡ ರೂಮಿನಿಂದ ಹೊರಬಂದಳು. ಚಾರಿತ್ರ್ಯವಿಲ್ಲದ ಕಿಡಿಗೇಡಿಗಳ ಸಂಪಾದನೆಯಲ್ಲಿ ಜೀವನ ಸಾಗಿಸುತ್ತಿರುವ ಈ ಮಹಿಳೆ ನಮ್ಮನ್ನು ಕೂಡ ನರಕಕ್ಕೆ ಕಳುಹಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ನಾನು ಹೇಳಿಲ್ವಾ? ನಮಗೆ ಅಂತಹ ಹಣದ ಅಗತ್ಯವಿಲ್ಲ. ಅನಾಮಿಕಾ ಅವಳ ಕಿವಿಯನ್ನು ಮುಚ್ಚಿಕೊಂಡಳು. ಮೈದುನ ಕೋಪದಿಂದ ಹುಚ್ಚನಂತೆ ನಡೆದುಕೊಳ್ಳುತ್ತಿದ್ದ. ಗರಿಮಾ ಮತ್ತು ಅವಳ ಇಬ್ಬರು ಹೆಣ್ಣು ಮಕ್ಕಳ ಕೈ ಹಿಡಿದೆಳೆದು ಮನೆಯಿಂದ ಹೊರಗೆ ಹಾಕಿದನು ರಾಕೇಶ್. ಅನಾಮಿಕಾ ತುಂಬಾ ಖುಷಿಯಾದಳು. ಇಂದು ಅವಳ ಹಲವು ವರ್ಷಗಳ ಆಸೆ ಈಡೇರಿದೆ. ಗರಿಮಾ ಎಂಬ ಮುಳ್ಳು ಅವಳ ಜೀವನದಿಂದ ಹೊರಟು ಹೋಗಿತ್ತು. ಕೊನೆಗೂ 3 ತಿಂಗಳ ನಂತರ ಅವಳು ಅಂತಿಮವಾಗಿ ತನ್ನ ಗುರಿಯಲ್ಲಿ ಯಶಸ್ವಿಯಾಗಿದ್ದಳು. ಈಗ ಗರಿಮಾ ಮತ್ತು ಅವಳ ಹೆಣ್ಣು ಮಕ್ಕಳು ಬೀದಿಗಳಲ್ಲಿ ಅಲೆದಾಡುತ್ತಾರೆ. ತಿನ್ನಲು ಏನೂ ಸಿಗೋದಿಲ್ಲ. ಹಸಿವಿನಿಂದ ನರಳುತ್ತಾರೆ. ಈ ಆಲೋಚನೆಯೇ ಅನಾಮಿಕಾಳನ್ನು ಸಂತೋಷದಿಂದ ಹಿಗ್ಗಿಸಿತು. ಶಾಂತವಾಗಿ ಕೋಣೆಯೊಳಗೆ ಹೋಗಿ ಮಲಗಿದಳು ಅನಾಮಿಕಾ. ಹೊರಗೆ ಗರಿಮಾ ಜೋರಾಗಿ ಬಾಗಿಲು ಬಡಿದು ಕರುಣೆಗಾಗಿ ಬೇಡಿಕೊಳ್ಳುತ್ತಿದ್ದಳು. ಆದರೆ ಅನಾಮಿಕಾ ಕಿವಿ ಮುಚ್ಚಿಕೊಂಡಳು. ಬೆಳಗಾಗುವಷ್ಟರಲ್ಲಿ ಎಲ್ಲಾದರೂ ಹೋಗುತ್ತಾರೆ, ತಾನಂತೂ ಬಾಗಿಲು ತೆರೆಯುವುದಿಲ್ಲ ಎಂದು ನಿರ್ಧರಿಸಿದ್ದಳು ಅನಾಮಿಕಾ. ಮರುದಿನ ಬೆಳಗ್ಗೆ ಬೆಳಕು ಹರಡಿತು. ಅನಾಮಿಕಾ ಎದ್ದು ರೂಮಿನಿಂದ ಹೊರಗೆ ಬಂದಾಗ ಹೊರಗಿನಿಂದ ಬರುತ್ತಿದ್ದ ಸದ್ದುಗಳು ನಿಂತಿದ್ದವು. ಅನಾಮಿಕಾ ಮುಗುಳ್ನಕ್ಕಳು. ರಾತ್ರಿನೇ ಎಲ್ಲೋ ಹೋಗಿದ್ದಾರೆ ಎಂದು ತೋರುತ್ತದೆ. ಈಗ ಈ ಇಡೀ ಮನೆ ನನ್ನದು ಎಂದು ಸಂತೋಷದಿಂದ ಕುಣಿದಾಡಿದಳು. ಇದ್ದಕ್ಕಿದ್ದಂತೆ ಮನೆಯ ಹೊರಗೆ ಗಲಾಟೆಯಾದಂತಾಯಿತು. ಇಷ್ಟು ಮುಂಜಾನೆ ಯಾರು ಬಂದಿರಬಹುದು? ಅನಾಮಿಕಾ ಯೋಚಿಸುತ್ತಾ ಮುಂದೆ ಹೋಗಿ ಬಾಗಿಲು ತೆರೆದಳು. ಆದರೆ ಅವಳು ಬಾಗಿಲು ತೆರೆದ ತಕ್ಷಣ ಕಂಡ ದೃಶ್ಯವು ಕಾಲ ಕೆಳಗಿನ ಮಣ್ಣು ಕೊಚ್ಚಿ ಹೋಗುವಂತದ್ದಾಗಿತ್ತು. ಗರಿಮಾ ತೆರೆದ ಬಾಗಿಲಿನ ಬಲಕ್ಕೆ ನೆಲದ ಮೇಲೆ ಕುಳಿತಿದ್ದಳು. ಅವಳು ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ತನ್ನೊಂದಿಗೆ ತಬ್ಬಿಕೊಂಡಿದ್ದಳು. ಬಹುಶಃ ನಿನ್ನೆ ರಾತ್ರಿಯಿಂದ ಅವಳು ಎಲ್ಲಿಯೂ ಹೋಗಿರಲಿಲ್ಲ. ಮೊಣಕಾಲುಗಳ ಮೇಲೆ ಮುಖ ಇಟ್ಟು ಕುಳಿತಿದ್ದಳು. ಆದರೆ ಆಶ್ಚರ್ಯಕ್ಕೆ ಕಾರಣ ಗರಿಮಾ ಅಲ್ಲ, ಸೌರವ್. ಮುಂದೆ ನಿಲ್ಲಿಸಿದ ಟ್ಯಾಕ್ಸಿಯಿಂದ ಕೆಳಗಿಳಿದು ಕೈಯಲ್ಲಿ ಸಾಮಾನು ಹಿಡಿದುಕೊಂಡು ಬಾಗಿಲ ಬಳಿ ಕುಳಿತಿದ್ದ ಗರಿಮಾಳನ್ನು ಆಶ್ಚರ್ಯದ ಕಣ್ಣುಗಳಿಂದ ನೋಡುತ್ತಿದ್ದನು. ನೀವಿಲ್ಲಿ ಏನ್ ಮಾಡ್ತಿದ್ದೀರಿ? ಇಷ್ಟು ಮುಂಜಾನೆ ಯಾಕೆ ಮನೆಯ ಹೊರಗೆ ಕುಳಿತಿದ್ಯಾ? ಗರಿಮಾ ತಲೆ ಎತ್ತಿ ಸೌರವ್ ತನ್ನನ್ನು ಕೇಳುತ್ತಿರುವುದನ್ನು ನೋಡಿದಳು. ಗರಿಮಾಳ ಸ್ಥಿತಿ ಹದಗೆಟ್ಟಿತ್ತು. ಹೆಣ್ಣು ಮಕ್ಕಳಿಬ್ಬರು ಚಳಿಯಿಂದ ನಡುಗುತ್ತಿದ್ದರು. ಅಪ್ಪ, ನಿನ್ನೆ ರಾತ್ರಿ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ಅಮ್ಮ ಮತ್ತು ನಮ್ಮನ್ನು ಮನೆಯಿಂದ ಹೊರಹಾಕಿದ್ರು. ಹಿರಿಯ ಮಗಳು ಅಳುತ್ತಾ ತಂದೆಗೆ ಅಂಟಿಕೊಂಡು ಹೇಳಿದಳು. ಸೌರವ್ ಗಾಬರಿಯಿಂದ ಅನಾಮಿಕಾಳ ಕಡೆ ನೋಡಿದ. ಆದರೆ ಅನಾಮಿಕಾ ಪಿಳಿ ಪಿಳಿ ಕಣ್ಣು ಬಿಟ್ಟು ಸೌರವ್ನನ್ನೇ ನೋಡುತ್ತಿದ್ದಳು. ಸೌರವ್ ಹೇಗೆ ಜೀವಂತವಾಗಿ ಹಿಂತಿರುಗಿದನು? ಇದು ಅಸಾಧ್ಯ. ಅನಾಮಿಕಾಳ ಬಾಯಿಯಿಂದ ತನಗರಿವಿಲ್ಲದೆ ಈ ಮಾತುಗಳು ಹೊರಬಿದ್ದಿತ್ತು. ಸೌರವ್ನ ಕೋಪವು ಏರಿತು. ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಹೆಂಡತಿಯನ್ನು ಹೊರಹಾಕಲು ನಿಮಗೆ ಎಷ್ಟು ಧೈರ್ಯ? 3 ತಿಂಗಳು ನಾನು ಅವಳಿಗೆ ಕರೆ ಮಾಡಲಿಲ್ಲ. ಅದರ ಅರ್ಥ ಅವಳಿಗೆ ವಾರಿಸುದಾರರಿಲ್ಲವೆಂದಲ್ಲ ಎಂದು ಕಠೋರ ದನಿಯಲ್ಲಿ ಹೇಳಿ ಗರಿಮಾಳನ್ನು ಕೈ ಹಿಡಿದು ಮನೆಯೊಳಗೆ ಕರೆತಂದ. ರಾಕೇಶನು ಒಳಗಿನಿಂದ ಕಣ್ಣುಜ್ಜಿಕೊಂಡು ಹೊರಗೆ ಬಂದ.
ಸೌರವ್ ತನ್ನ ಮುಂದೆ ಜೀವಂತವಾಗಿ ನಿಂತಿರುವುದನ್ನು ನೋಡಿ ಅವನು ಆಶ್ಚರ್ಯಚಕಿತನಾದನು. ಇದು ಹೇಗೆ ಸಾಧ್ಯ? ಎಲ್ಲೆಲ್ಲೋ ವಿಚಾರಿಸಿದ್ದೆ. ಎಲ್ಲರೂ ಹೇಳಿದ್ರು ನೀನು ಸತ್ತಿದ್ಯಾ ಅಂತ. ನೀನು ಬದುಕಿದ್ಯಾ? ಥಟ್ಟನೆ ರಾಕೇಶ್ನ ಬಾಯಿಂದ ಹೊರಬಂತು. ಇದನ್ನು ಕೇಳಿದ ಸೌರವ್ ನಕ್ಕನು. ಆದ್ದರಿಂದ ನೀವು ನನ್ನ ಸಾವಿನ ಸುದ್ದಿಯನ್ನು ನಿಜವೆಂದು ಒಪ್ಪಿಕೊಂಡು ನನ್ನ ಹೆಂಡತಿ ಮತ್ತು ಮಕ್ಕಳನ್ನು ಮನೆಯಿಂದ ಹೊರಗಡೆ ಹಾಕಿದ್ದೀರಿ ಅಲ್ವಾ? ನಾನಲ್ಲಿ ಕಾನೂನಿನ ತೊಡಕಿನಲ್ಲಿ ಸಿಲುಕಿಕೊಂಡಿದ್ದೆ. ಇದರಿಂದಾಗಿ 3 ತಿಂಗಳವರೆಗೆ ಗರಿಮಾಳೊಂದಿಗೆ ಯಾವುದೇ ಸಂಪರ್ಕವನ್ನು ಹೊಂದಲು ಸಾಧ್ಯವಾಗಲಿಲ್ಲ. 3 ತಿಂಗಳ ಹಿಂದೆ ಯಾರೋ ನನ್ನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು. ಅವನು ನನ್ನನ್ನು ಬಹುತೇಕ ಕೊಂದಿದ್ದ. ಆದರೆ ನನ್ನ ಅದೃಷ್ಟ ಚೆನ್ನಾಗಿತ್ತು. ಅವನು ಮನೆಯಿಂದ ಹೊರಗೆ ಹೋದ ತಕ್ಷಣ ನನಗೆ ಪ್ರಜ್ಞೆ ಬಂದು ಪೊಲೀಸರಿಗೆ ಕರೆ ಮಾಡಿದೆ. ಮಾರನೆಯ ದಿನ ಬೆಳಗ್ಗೆ ನನ್ನ ಮೇಲೆ ಹಲ್ಲೆ ನಡೆಸಿದ ವ್ಯಕ್ತಿ ಸಿಕ್ಕಿಬಿದ್ದ. ನಾನು ಬೇರೆ ದೇಶದವನಾದ್ದರಿಂದ ಹಲವು ಬಾರಿ ನ್ಯಾಯಾಲಯ ಹಾಗೂ ಪೊಲೀಸ್ ಠಾಣೆಗೆ ಹೋಗಬೇಕಾಯಿತು. ನಾನು ಇಡೀ ವ್ಯವಹಾರವನ್ನು ನಿಮ್ಮಿಂದ ದೂರವಿರಿಸಲು ಬಯಸಿದ್ದೆ. ಅದಕ್ಕಾಗಿ ಈ 3 ತಿಂಗಳ ಕಾಲ ನಿಮ್ಮೊಂದಿಗೆ ಯಾವುದೇ ಸಂಪರ್ಕವನ್ನು ಹೊಂದಿಲ್ಲ. ಸೌರವ್ ತನ್ನ ಹೇಳಿಕೆಯನ್ನು ಗಂಭೀರವಾಗಿ ಪೂರ್ಣಗೊಳಿಸಿದ. ಗರಿಮಾ ಕೂಡ ತಲೆ ಎತ್ತಿ ಆಕಾಶದ ಕಡೆ ನೋಡಿದಳು. ನಿನ್ನೆ ಇಡೀ ರಾತ್ರಿ ಹೇಗೆ ಕಳೆದಿದ್ದಳೋ ಅವಳಿಗೆ ಮಾತ್ರ ಗೊತ್ತು ಎಂದು ಅಳುತ್ತಾಳೆ. ಅವಳು ಸೌರವ್ ಮರಳಿ ಬರಬೇಕೆಂದು ಅಳುತ್ತಾ ಪ್ರಾರ್ಥಿಸುತ್ತಿದ್ದಳು. ಬಹುಶಃ ಅವಳ ಪ್ರಾರ್ಥನೆಯ ಪರಿಣಾಮವೇ ಅವಳ ಪತಿ ಮುಂಜಾನೆ ಹಿಂದಿರುಗಿದ್ದನು. ಗರಿಮಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಸೌರವ್ ಮುಂದೆ ಬಂದು ಅವಳನ್ನು ತಬ್ಬಿಕೊಂಡ. ಅಳುವ ಅಗತ್ಯವಿಲ್ಲ. ಇದು ನನ್ನ ಮನೆ. ನನ್ನ ಅನುಪಸ್ಥಿತಿಯಲ್ಲಿ ನನ್ನ ಹೆಂಡತಿ ಮತ್ತು ಮಕ್ಕಳನ್ನು ಮನೆಯಿಂದ ಹೊರಹಾಕಿದ ಜನರು ಈ ಮನೆಯಲ್ಲಿ ವಾಸಿಸಲು ಸಾಧ್ಯವಿಲ್ಲ. ರಾಕೇಶ್, ನಿನ್ನ ಮತ್ತು ನಿನ್ನ ಹೆಂಡತಿಯ ಸಾಮಾನುಗಳನ್ನು ಎತ್ತಿಕೊಂಡು ಎಲ್ಲಿ ಬೇಕಾದರೂ ಹೋಗು, ಸೌರವ್ ಕೋಪದಿಂದ ಹೇಳಿದ. ರಾಕೇಶ್ ಅಸಮಾಧಾನಗೊಂಡ ಮತ್ತು ಅನಾಮಿಕಾ ಕೂಡ ನಾಚಿಕೆಯಿಂದ ಅಳಲು ಪ್ರಾರಂಭಿಸಿದಳು. ಅವಳು ಮಾಡಿದ್ದೆಲ್ಲವೂ ವ್ಯರ್ಥವಾಯಿತು. ಗರಿಮಾ ಮತ್ತು ಸೌರವ್ನಲ್ಲಿ ತಮ್ಮ ತಪ್ಪನ್ನು ಮನ್ನಿಸಬೇಕು ಎಂದು ಮನವಿ ಮಾಡಿದರು. ರಾಕೇಶ್ನ ಸಂಬಳದಲ್ಲಿ ಬದುಕುವುದು ಜೀವನ ನಿರ್ವಹಣೆ ಅಸಾಧ್ಯ. ಆದರೆ ಸೌರವ್ ನಿರ್ಧರಿಸಿದ್ದ. ಅನಾಮಿಕಾ ಮತ್ತು ರಾಕೇಶ್ನನ್ನು ಅವರ ಸಾಮಾನುಗಳ ಸಮೇತ ಮನೆಯಿಂದ ಹೊರಹಾಕಿದರು. ಗರಿಮಾಳನ್ನು ಅವಮಾನಿಸಿ ನಿರಾಶ್ರಿತಳಾಗಿಸುವ ಕನಸು ಕಾಣುತ್ತಿದ್ದ ಅನಾಮಿಕಾ ಈಗ ತನ್ನ ತಪ್ಪಿನ ಫಲವಾಗಿ ತಾನೇ ಮನೆಯಿಂದ ಹೊರಬಂದು ಬಾಡಿಗೆ ಮನೆಯಲ್ಲಿ ವಾಸವಿದ್ದು ಉಸಿರುಗಟ್ಟಿ ಜೀವನ ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ. ಹಾಗಾದರೆ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಮತ್ತು ನಮ್ಮ ಇಂದಿನ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.